Hello guys, welcome back my YouTube channel friend. ನಾನಿವತ್ತಿನ ವೀಡಿಯೋದಲ್ಲಿ ಫ್ರೆಂಡ್, ನೀವು ಯೂಟ್ಯೂಬಲ್ಲಿ ಕ್ಯಾಟಗರಿ ಹೇಗೆ ಸೆಲೆಕ್ಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಯೂಟ್ಯೂಬಲ್ಲಿ ಫ್ರೆಂಡ್, ನೀವು ಹೋಗ್ಬಿಟ್ಟು ಫ್ರೆಂಡ್, ಕ್ರೋಮ್ಗೆ ಹೋಗ್ಬಿಟ್ಟು ಫ್ರೆಂಡ್, youtubestudio.com ಅಂತ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಹೊಡಿಬೇಕು ಫ್ರೆಂಡ್. ಗ್ಯಾಪ್ ಕೊಡ್ದಾನೆ ಹೊಡೆದ್ರೆ ಫ್ರೆಂಡ್, ನಿಮಗೆ youtubestudio.comನಲ್ಲಿ ಓಪನ್ ಆಗುತ್ತೆ. ನಿಮ್ಮದು ಏನೇನು ಚಾನಲ್ನ ಕ್ರಿಯೇಟ್ ಮಾಡಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀರೋ ಅದು ಈ ಥರ ಶೋ ಆಗಿಬಿಡುತ್ತೆ ಇಂಟರ್ಫೇಸ್ ಫ್ರೆಂಡ್. ನೆಕ್ಸ್ಟು ಫ್ರೆಂಡ್, ಇಲ್ಲಿ ಎಲ್ಲನೂ ಹೇಳ್ತಾ ಹೋಗ್ತೀನಿ, ಎಂಡ್ ತನಕ ನೋಡಿ. ಈಸಿಯಾಗಿ ನೀವು ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೋಬಹುದು ಫ್ರೆಂಡ್. ಸೊ ಝೂಮ್ ಮಾಡಿ ತೋರಿಸ್ತೀನಿ ಇರಿ ಫ್ರೆಂಡ್. ನಿಮಗೆ ಕಾಣಿಸ್ತಾ ಇಲ್ಲ ಅಂದರೆ ಕೆಳಗಡೆ ಎರಡು ಆಪ್ಷನ್ ಕಾಣಿಸ್ತಾ ಇದೆಯಲ್ವ, ಸೆಟ್ಟಿಂಗ್ಸ್ ಅಂತ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು ಫ್ರೆಂಡ್ ನೀವಿಲ್ಲಿ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಫ್ರೆಂಡ್. ನೆಕ್ಸ್ಟು ಫ್ರೆಂಡ್, ನೀವು ಇದನ್ನು ನಾನು ಹೇಳೋ ಸೆಟ್ಟಿಂಗ್ಸ್ನ ನೀವು ಆನ್ ಮಾಡಿಕೊಂಡ್ರೆ ಫ್ರೆಂಡ್, ನಿಮಗೆ ತುಂಬಾ ವ್ಯೂಸ್ ಬರುತ್ತೆ, ಹಾಗೆ ನಿಮ್ಮ ಚಾನಲ್ ಗ್ರೋ ಆಗುತ್ತೆ ಅಂತಲೇ ಹೇಳ್ಬೋದು. ಅಪ್ಲೋಡ್ ಡಿಫಾಲ್ಟ್ ಅಂತ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಡ್ವಾನ್ಸ್ ಸೆಟ್ಟಿಂಗ್ಸ್ ಅಂತ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡೆ ಫ್ರೆಂಡ್, ಈ ಥರ ಇಂಟರ್ಫೇಸ್ ಶೋ ಆಗುತ್ತೆ. ವಿಡಿಯೋ ಲ್ಯಾಂಗ್ವೇಜ್ ಕನ್ನಡ ಇರಬೇಕು. ಕ್ಯಾಟಗರಿ ಬಂದ್ಬಿಟ್ಟು ಫ್ರೆಂಡ್, ನೀವು ಯಾವುದ್ಯಾವುದು ಬ್ಲಾಗ್ಸ್ ಚಾನಲ್ ಅಥವಾ ಕಾಮಿಡಿ ಅಥವಾ ಯಾವುದ್ಯಾವುದು ಮಾಡ್ತಾ ಇದ್ದೀರೋ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಏನಂತ ಸೆಲೆಕ್ಟ್ ಮಾಡ್ತೀನಿ ನನ್ನ ಚಾನಲ್ ಅಂದರೆ ಫ್ರೆಂಡ್, ಪೀಪಲ್ ಆ್ಯಂಡ್ ಬ್ಲಾಗ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್. ಸೊ ನೆಕ್ಸ್ಟು ಫ್ರೆಂಡ್, ಇದೇ ಫ್ರೆಂಡ್ ಕ್ಯಾಟಗರಿ ಸೆಲೆಕ್ಟ್ ಮಾಡೋದು ಅಂದರೆ ಫ್ರೆಂಡ್, ಈ ಥರ ನೀವು ಕ್ಯಾಟಗರಿ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ನಾನು ಹೇಳ್ತೀನಿ ಫ್ರೆಂಡ್. ಇನ್ನೊಂದು ಸೆಟ್ಟಿಂಗ್ಸ್ ಇದೆ ನೋಡಿ, ವಿಡಿಯೋ ಲ್ಯಾಂಗ್ವೇಜ್ ಅಂತ. ನೀವು ಕನ್ನಡದಲ್ಲಿ ವೀಡಿಯೋ ಮಾಡೋದ್ರಿಂದ ನೀವು ಕನ್ನಡ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Title and description language friend, ನೀವು ಏನು ಸೆಲೆಕ್ಟ್ ಮಾಡ್ಕೋಬೇಕು ಅಂದರೆ ಫ್ರೆಂಡ್, ಇಲ್ಲಿ ನೀವು ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೋಬೇಕು ಫ್ರೆಂಡ್. ನೀವು ಇಂಡಿಯಾದಲ್ಲಿರೋದ್ರಿಂದ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿ. ಬೇರೆ ಬೇರೆ ಕಂಟ್ರಿನಲ್ಲಿದ್ದರೆ ಫ್ರೆಂಡ್, ಕಂಟ್ರಿ ಬೇರೆ ಬೇರೆ ಚೇಂಜ್ ಕೂಡ ಮಾಡ್ಕೋಬಹುದು ಫ್ರೆಂಡ್ ನೀವು. ಸೊ ಇಂಡಿಯಾ ಅಂತ ಸೆಲೆಕ್ಟ್ ಮಾಡಿಕೊಂಡೆ ಫ್ರೆಂಡ್. ಸೊ ನೆಕ್ಸ್ಟು ಫ್ರೆಂಡ್, ಇಲ್ಲಿ ನನ್ ಅಂತ ಇದೆಯಲ್ವ, ಅದರಲ್ಲಿ ನಾನು ಬೇಸಿಕ್ ಅಂತ ಕೊಡ್ತೀನಿ ಫ್ರೆಂಡ್. ಬೇಸಿಕ್ ಅಂತ ಕೊಟ್ಬಿಟ್ಟು ಸೇವ್ ಅಂತ ಕೊಡ್ತೀನಿ ಫ್ರೆಂಡ್. ಇಲ್ಲಿ ಕೆಳಗಡೆ ಆಪ್ಷನ್ಸ್ ಇದೆ, ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್. ನಾನಿಲ್ಲಿ ಸೆಲೆಕ್ಟ್ ಕೊಟ್ಟೆ ಫ್ರೆಂಡ್. ಕೊಟ್ಟ ತಕ್ಷಣ ಫ್ರೆಂಡ್, ಇಷ್ಟೇ ಫ್ರೆಂಡ್ ಕ್ಯಾಟಗರಿ ಸೆಲೆಕ್ಟ್ ಮಾಡೋದು. ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಸೊ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್. ಸೇವ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ಯಾಟಗರಿ ಸೆಲೆಕ್ಟ್ ಆಗೋಗುತ್ತೆ ಫ್ರೆಂಡ್. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ಕಾಯ್ತಾ ಇರಿ. So friend, thank you for watching friend.